Guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಟೆಲಿಗ್ರಾಮ್, ವಾಟ್ಸಪ್ ಮತ್ತು ಇನ್ಸ್ಟಾಗ್ರಾಮ್ ಗ್ರೂಪ್ಗಳಿದೆ, ಕಮೆಂಟ್ ಸೆಕ್ಷನ್ ಪಿನ್ ಮಾಡ್ತೀನಿ, ಜಾಯ್ನ್ ಆಗಿ. ಇನ್ನು ಮುಂದೆ ಬಿಗ್ ಬಾಸ್ ರೇಟ್ ಅಪ್ಡೇಟ್ಗಳು ಅಲ್ಲೇ ಸಿಗ್ತಾ ಇರುತ್ತೆ, ಸೊ ಜಾಯ್ನ್ ಆಗಿ. ಆ್ಯಂಡ್ ಇದನ್ನು ಬಿಟ್ಟು ತುಂಬ ಜನ ಕೇಳಿದಂಥ ವಿಡಿಯೋ ಆಯಿತು, part two video Bigg Boss season ಟ್ವೆಲ್ಗೆ ಬರುವಂಥ ಸ್ಪರ್ಧಿಗಳದ್ದು. ಸ್ವಲ್ಪ ನೇಮ್ಗಳು ಸಿಗೋದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಒಬ್ರು ನೋಡ್ತಾ ಹೋಗೋಣ. ಸೊ ಇವಾಗ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಇವ್ರ ಹೆಸರು ಸಲ್ಮಾನ್ ಅಂತ. ಕಿರಿಕ್ ಪಾರ್ಟಿಲಿ ಇವರು ಅಭಿನಯಿಸಿದ್ದಾರೆ. ನಿಮ್ಮೆಲ್ಲರೂ ಕೂಡ ಮುಖ ಪರಿಚಯ ಇದ್ದೇ ಇರುತ್ತೆ ಅಂತ ಅನ್ಸುತ್ತೆ, ಯಾಕಂದರೆ ಮೇನ್ ಹೈಲೈಟ್ ಆಗಿ ಕೂಡ ಇದ್ರು ಇವರು ತುಂಬ ಸೀನ್ಗಳಲ್ಲಿ. ಸೊ ಆ ಪರಿಚಯ ಇರ್ತಾರೆ ಇವರು. ಇವಾಗ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಬರ್ತಿದ್ದಾರೆ ಅಂತ ಕೂಡ ಒಂದು ಅಪ್ಡೇಟ್ ಸಿಕ್ಕಿರುವಂಥದ್ದು. ಅದು ಕನ್ಫರ್ಮ್ ಕಂಡೀಷನ್ ಕೂಡ ಅಪ್ಡೇಟ್ ಮಾಡಿದ್ದಾರೆ. ಸೊ ಏನಾಗುತ್ತೆ ಏನು ಕತೆ ಅಂತ ಕಾದು ನೋಡಬೇಕು. ಆ್ಯಕ್ಚುಲಿ ಇವ್ರ ಬಗ್ಗೆ ಅಷ್ಟೊಂದು ಎಕ್ಸ್ಪೆಕ್ಟೇಷನ್ ಏನಿಲ್ಲ. ಸೊ ಇದು ಒಂದು ರೀತಿ ಒಳ್ಳೇದು ಅಂತಲೇ ನಂಗೆ ಅನ್ಸುತ್ತೆ. ಕಾರಣ ಏನಪ್ಪ ಅಂದರೆ, ಹೈ ಎಕ್ಸ್ಪೆಕ್ಟೇಷನ್ ಇದ್ದರೆ ಅಲ್ಲಿ ಅಷ್ಟೊಂದು ರೀಚ್ ಆಗಲ್ಲ ಅಂದರೆ ತುಂಬ ಅಡ್ವರ್ಟ್ಗಳಾಗುತ್ತೆ. ಅರವಿಂದ್ ಕೆ ಪಿ ನೆನಪಿರ್ಬೋದು. ಸೊ ಅವ್ರ ಬಗ್ಗೆ ಯಾರು ಕೂಡ ಒಂದು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ, ಬಟ್ ಯಾವ ರೀತಿ ಧಮಾಕ ಮಾಡಿದ್ರು. ಸೊ ಆ ರೀತಿ ಇವ್ರು ಏನಾದ್ರು ಧಮಾಕ ಮಾಡ್ತಾರೆ ಏನು ಕತೆ ಕಾದು ನೋಡೋಣ. ಇದನ್ನು ಬಿಟ್ಟರೆ ಆ್ಯಕ್ಚುಲಿ ತುಂಬ ಜನ ಇವ್ರಿಗೋಸ್ಕರ ವೇಟ್ ಮಾಡ್ತಾರೆ ಅಂತ ನಂಗಂತೂ ಅನ್ಸುತ್ತೆ. ಯಾಕಂದರೆ ಕಮೆಂಟ್ ಸೆಕ್ಷನ್ ಕೂಡ ತುಂಬ ಜನ ಇವ್ರ ಬಗ್ಗೆ ಅಪ್ಡೇಟ್ನ ಕೊಡಿ ಅಂತ ಕೇಳ್ತಾ ಇದ್ರಿ. ಆ್ಯಂಡ್ ನಾನು ವೀಡಿಯೋ ಕೂಡ ಮಾಡಿದ್ದೆ, ಸಪ್ರೇಟ್ ವೀಡಿಯೋ. ಅದು ಯಾರಪ್ಪ ಅಂದರೆ ನಮ್ಮ ವಿಜಯ್ ಸೂರ್ಯ ಅವರು. ಆ್ಯಕ್ಚುಲಿ ಇವಾಗ ಇವರು ಬರುವಂಥದ್ದು ವಿಷಯ ಏನಿದೆ ಅದು ಆಲ್ಮೋಸ್ಟ್ ಕನ್ಫರ್ಮ್ ಆಗ್ತಾ ಇದೆ ಅಂತಲೇ ಹೇಳ್ತಾ ಇದ್ದಾರೆ. ಕಾದು ನೋಡಬೇಕು ಏನಾಗುತ್ತೆ ಏನು ಕತೆ ಅಂತ. ಇದು ಯಾಕೆ ಲಿಂಕ್ ಆಗ್ತಿದೆ ಅಂತಲೂ ನಾನು ಸಪ್ರೇಟಾಗಿ ವೀಡಿಯೋ ಮಾಡಿದ್ದೆ. ಅವರ ಸೀರಿ ಸೀರಿಯಲ್ಲು ಮುಕ್ತಾಯಗೊಳ್ತಿದ್ದೆ, ಅದಕ್ಕೆ ಮೇನ್ ಕಾರಣ ಇವರೇ ಆಚೆ ಬಂದಿದ್ದಾರೆ. ಸೊ ಹಾಗಾಗಿ ಸೀರಿಯಲ್ನ ಎಂಡ್ ಮಾಡ್ತಿದ್ದಾರೆ ಅಂತ ಕೂಡ ಅಪ್ಡೇಟ್ ಬಂತು. ಸೊ ಆ ರೀತಿ ನೋಡಿದಾಗ ಇವರು ಈ ಟೈಮಲ್ಲಿ ಬಂದಿರೋದು ನೋಡಿದ್ರೆ ಪಕ್ಕ ಬಿಗ್ ಬಾಸ್ಗೆ ಹೋಗೋದಕ್ಕೆ ಬರ್ತಾ ಇದ್ದಾರೆ ಅಂತ ಅನಿಸಿದೆ. ಸೊ ಕಾದು ನೋಡಬೇಕು. ಒಟ್ನಲ್ಲಿ ಇವರು ಕೂಡ ಕನ್ಫರ್ಮ್ ಕಂಡೀಷನ್ ಅಂತ ಕೂಡ ಅಪ್ಡೇಟ್ನ ಮಾಡಿದ್ದಾರೆ. ಇವರು ಬಂದ್ರಂತೂ ಸಿಕ್ಕಾಪಟ್ಟೆ ಒಳ್ಳೆ ಫ್ಯಾನ್ ಬೇಸ್ ಇದೆ, ನಿಜವಾಗ್ಲೂ ಒಳ್ಳೆ ಸ್ಟ್ರಾಂಗ್ ಸ್ಪರ್ಧೆ ಆಗ್ತಾರೆ ಅಂತ ನಂಗಂತೂ ಅನಿಸುತ್ತೆ. ಬರಲಿ, ಈ ಸೀಸನ್ಗೆ ಒಳ್ಳೇದಾಗಲಿ. ಆ್ಯಂಡ್ ಇವ್ರು ಬಿಟ್ಟು ನೆಕ್ಸ್ಟ್ ಯಾರಪ್ಪ ಅಂದರೆ, ಆ್ಯಕ್ಚುಲಿ ಇವ್ರ ಬಗ್ಗೆ ಕೂಡ ಸ್ವಲ್ಪ ನೆಗೆಟಿವ್ ಕೂಡ ಟ್ರೋಲ್ ಆಯಿತು ರೀಸೆಂಟ್ ಟೈಮಲ್ಲಿ. ಅದು ಯಾರಪ್ಪ ಅಂದರೆ ಇದು ನಮ್ಮ ಬಾಳು ಬೆಳಗುಂದಿ ಅಂತ, ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆ. ಆ್ಯಕ್ಚುಲಿ ಇವರ ಯೂಟ್ಯೂಬ್ ವಿಡಿಯೋಗಳನ್ನ ನಾನು ನೋಡಿದ್ದೆ, ಸಾಂಗ್ಗಳನ್ನು ನೋಡಿದ್ದೆ. ಬಟ್ ಇವ್ರ ಬಗ್ಗೆ ಈ ರೀಸೆಂಟ್ ಟೈಮಲ್ಲಿ ಒಂದು ಟ್ರೋಲ್ ಆಗಿದ್ದಕ್ಕೆ ಮೇನ್ ಕಾರಣ ಏನಪ್ಪ ಅಂದರೆ, ಇವ್ರಿಗಿಂತ ಬೆಟರ್ ಡಿಸರ್ವ್ ಇರುವಂಥ ವ್ಯಕ್ತಿಗಳನ್ನ ಆಚೆ ಕಳಿಸಿ ಇವ್ರನ್ನ ತಗೊಬಂದರು ಅನ್ನೋದೊಂದು. ಅದು ಕೆಲವೊಬ್ರಿಗೆ ಹಂಗೆ ಅನಿಸುತ್ತೆ, ಅದು ತಪ್ಪಂತೂ ನಂಗೆ ಅನಿಸ್ತಿಲ್ಲ, because ಅವ್ರ ಸಾಂಗ್ಗಳೆಲ್ಲ ಅಷ್ಟು ಚೆನ್ನಾಗಿತ್ತು. ಬಟ್ ಏನಂದರೆ ಕೆಲವೊಂದು ಕಡೆ ನಡೆಯುತ್ತೆ, ಅದಕ್ಕೆಲ್ಲ ನಿಮಗೆಲ್ಲ ಗೊತ್ತಾಗಿದೆ ಇವಾಗ ನಮ್ಮ ರಿಲೇಟಿವ್ ಶೋಗಳು ಯಾವ ರೀತಿ ನಡೀತೆ ಏನು ಕತೆ ಅಂತ. ಬಟ್ ಇವ್ರಿಗೆ ಈ ಸೋಷಿಯಲ್ ಮೀಡಿಯಾ ಅಂದರೆ ಏನು, ನಮ್ಮ ಯೂಟ್ಯೂಬ್ ಎಲ್ಲ ಏನಿದೆ ಇದರಲ್ಲಿ ಹೆವಿ ಫ್ಯಾನ್ ಫಾಲೋಯಿಂಗ್ ಇದೆ, ಸಿಕ್ಕಾಪಟ್ಟೆ ಜನ ನೋಡ್ತಾರೆ ಇವರ ಸಾಂಗ್ಗಳನ್ನ. ಒಂದು ಒಳ್ಳೆ ಫ್ಯಾನ್ ಬೇಸ್ ಇದೆ ಅಂತ ಕೂಡ ನಂಗೆ ಅನಿಸುತ್ತೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಟ್ಯಾಲೆಂಟ್ ಕೂಡ ಇದೆ, ಸೊ ಅದನ್ನು ಯಾವ ರೀತಿ ಯೂಸ್ ಮಾಡ್ಕೋತಾರೆ ಬಿಗ್ ಬಾಸ್ ಮಾಡಿ ಏನು ಕತೆ ಅಂತ ಕಾದು ನೋಡಬೇಕು. ಆ್ಯಂಡ್ ಉತ್ತರ ಕರ್ನಾಟಕ ಮಂದಿಗಂತೂ ಸಿಕ್ಕಾಪಟ್ಟೆ ಇವರು ಫೇವ್ರೇಟ್ ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಆ್ಯಂಡ್ ಅವರ ವೀಡಿಯೋ ರೀಚ್ಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೇಂಜ್ ರೇಂಜಿಗೆ ಕ್ರೇಜ್ ಇದೆ ಅಂತ. ಆ್ಯಂಡ್ ಇವಾಗ ಇವರು ಬಿಗ್ ಬಾಸ್ ಮನೆಗೆ ಬಂದು ಸಾಂಗ್ಗಳನ್ನ ಕ್ರಿಯೇಟ್ ಮಾಡಿ ಇನ್ನೂ ಧಮಾಕ ಮಾಡಿ ಇನ್ನೂ ಚೆನ್ನಾಗಿ ಬೆಳೆದ್ರೆ ಇನ್ನೂ ಖುಷಿ ಆಗುತ್ತೆ ಎಲ್ಲರಿಗೂ ಕೂಡ. ನಮ್ಮ ಕಡೆ ನಾವು ಕೂಡ ಬಯಸೋದೇನಪ್ಪ, ನಮ್ಮ ಉತ್ತರ ಕರ್ನಾಟಕ ಪ್ರತಿಭೆಗಳು ಬರಬೇಕು, ಬೆಳಿಬೇಕು ಅಂತಾನೆ. ನೋಡೋಣ ಈ ಸೀಸನ್ ಏನು ಧಮಾಕ ಮಾಡ್ತಾರೆ ಏನು ಕತೆ ಅಂತ ಬಂದು. ಆ್ಯಂಡ್ ಇದನ್ನು ಬಿಟ್ಟು ನೆಕ್ಸ್ಟು ಇವ್ರ ಬಗ್ಗೆ ಆ್ಯಕ್ಚುಲಿ ಕನ್ಫರ್ಮೇಷನ್ ಇಲ್ಲ ನನಗೆ, ಬಟ್ ಇವ್ರು ಅಪ್ಡೇಟ್ ಮಾಡಿದ್ದು ನೋಡಿದಾಗ ಬರೋಂಥ ಚಾನ್ಸಸ್ ಇದೆಯಾ, ಇವ್ರಿಗೆ ಸೀರಿಯಲ್ ಎಲ್ಲ ಇದೆಯಲ್ಲ ಏನು ಕತೆ ಅಂತ ಅನಿಸ್ತು. ಯಾರಪ್ಪ ಅಂದರೆ ಅದು ನಮ್ಮ ಮೌನ ಅವರು. ಆ್ಯಕ್ಚುಲಿ ಏಜಲ್ಲಿ ಚಿಕ್ಕ ಹುಡುಗಿ ಅಂತ ಕೇಳ್ಪಟ್ಟೆ, ಬಟ್ ಅಚೀವ್ ಮಾಡ್ತಾ ಇದ್ದಾರೆ ಆಲ್ರೆಡಿ. ಸೊ ಒಂದು ಒಳ್ಳೆ ದಾರಿಲಿದ್ದಾರೆ. ಆ್ಯಂಡ್ ಫಿಲಮ್ ಕೂಡ ಮಾಡಿದರು. ಆ್ಯಂಡ್ ಇನ್ನೂ ಜೀವನ ತುಂಬ ಇದೆ. ಆ್ಯಂಡ್ ಇವಾಗ ಇವ್ರಿಗೆ ಈ ಸ್ಟೇಜ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಆ್ಯಂಡ್ ಜೊತೆಗೆ ಯೂಸ್ಫುಲ್ ಕೂಡ ಆಗುತ್ತೆ ಅಂತ ಅನಿಸುತ್ತೆ ಬಿಗ್ ಬಾಸ್ ಅನ್ನುವಂಥದ್ದು. ಸೊ ನೋಡೋಕ್ಕೂ ತುಂಬ ಚೆನ್ನಾಗಿದ್ದಾರೆ, ಸೊ ಬೆನಿಫಿಟ್ ಆಗ್ಬೋದು. ಬಟ್ ಏನಪ್ಪ ಅಂದರೆ ಇನ್ನೂ ಏಜ್ ಚಿಕ್ಕದಾಗಿರೋದ್ರಿಂದ ಇನ್ನೂ ಮೆಚುರಿಟಿ ಲೆವೆಲ್ ಬೇಕು. ಈ ಸ್ಟೇಜಿಗೆ ಬರುವಂಥದ್ದು ಯಾವ ಥರ ಹ್ಯಾಂಡಲ್ ಮಾಡ್ತಾರೆ ಅಂತದಿಂದ ಕಾದು ನೋಡಬೇಕಾಗತ್ತೆ. ಇವ್ರ ಬಗ್ಗೆ ಏನು ಎಕ್ಸ್ಪೆಕ್ಟೇಷನ್ ಇದೆ ಗೈಸ್ ನಿಮಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಇವರು ಕೂಡ ಕನ್ಫರ್ಮ್ ಅಂತ ಹೇಳಿದ್ದಾರೆ, ಕಾದು ನೋಡುವ. ಆ್ಯಂಡ್ ಇದಾದಮೇಲೆ ಇವ್ರ ಬಗ್ಗೆ ಕೂಡ ತುಂಬ ಜನ ವೀಡಿಯೋ ಮಾಡಿದ್ದು ಕೂಡ ಕಮೆಂಟ್ ಸೆಕ್ಷನ್ ಕೇಳ್ತಾ ಇದ್ರಿ. ಆ್ಯಂಡ್ ತುಂಬ ಜನ ಇವರ ನೇಮ್ ಮೆನ್ಷನ್ ಮಾಡಿ ಇವ್ರು ಬರ್ತಿದಾರೆ ಅಂತ ಕೂಡ ಕೇಳ್ತಾ ಇದ್ರು. ಯಾರಪ್ಪ ಅಂದರೆ ಅದು ನಮ್ಮ ದಿಲೀಪ್ ಆರ್ ಶೆಟ್ಟಿ ಅಂತ. ಸೊ ಇವ್ರ ಬಗ್ಗೆ ಇನ್ನೊಂದು ಏನೋ ಒಂದು ವಿಷಯ ಇದೆ, ಆಮೇಲೆ ನಿಮ್ಗೆ ಲಾಸ್ಟಲ್ಲಿ ಹೇಳ್ತೀನಿ. ಇವ್ರ ಬದಲು ಇವರು ಇಲ್ಲ ಇನ್ನೊಬ್ಬರ ಹೆಸರಿದೆ, ಸೊ ಅದು ನಿಮಗೆ ಆಮೇಲೆ ಹೇಳ್ತೀನಿ, ಓಕೆನಾ. ಸೊ ಇವ್ರು ಬರ್ತಿದ್ದಾರೆ ಅಂತ ಕೂಡ ಹೇಳ್ತಿದ್ದಾರೆ. ಆ್ಯಕ್ಚುಲಿ ಇವರು ಕೂಡ ಒಂದು ಒಳ್ಳೆ ಫ್ಯಾನ್ ಫಾಲೋಯಿಂಗ್ ಇದೆ, ಜೊತೆಗೆ ತುಂಬ ಚೆನ್ನಾಗಿದ್ದಾರೆ. ಆ್ಯಂಡ್ ಫಿಸಿಕಲ್ ಕೂಡ ಚೆನ್ನಾಗಿ ಲುಕ್ ಇರೋದ್ರಿಂದ ತುಂಬ ಫ್ಯಾನ್ ಫಾಲೋಯಿಂಗ್ ಇನ್ನೂ ಜಾಸ್ತಿನೇ ಆಗುತ್ತೆ. ಆ್ಯಂಡ್ ಎಲ್ಲರಿಗೂ ಕೂಡ ಒಂದು ಅವಶ್ಯಕ ಅವಶ್ಯಕತೆ ಇರುವಂಥದ್ದು ಈ ಬಿಗ್ ಬಾಸ್ ಸ್ಟೇಜು. ಇವ್ರಿಗೂ ಕೂಡ ಇನ್ನೂ ಇವಾಗ ಏನು ಅವ್ರ ಕೆರಿಯರ್ ಇದೆ ಅದು ಇನ್ನೂ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಇನ್ನೂ ಹೆಲ್ಪ್ ಆಗುತ್ತೆ. ಇವ್ರ ಬಗ್ಗೆ ನಂಗೆ ಅಷ್ಟೊಂದು ಐಡಿಯಾ ಇಲ್ಲ, ನಾನು ಅಷ್ಟೊಂದು ಸೀರಿಯಲ್ ನೋಡಲ್ಲ ಹಾಗಾಗಿ. ಬಟ್ ಏನಪ್ಪ ಅಂದರೆ ಒಂದು ಒಳ್ಳೆ ಫ್ಯಾನ್ ಫಾಲೋಯಿಂಗ್ ಇದೆ ಅನ್ನೋದು ಅವ್ರ ಕಮೆಂಟ್ ಸೆಕ್ಷನ್ಗಳು ನೋಡಿದಾಗ ಗೊತ್ತಾಯಿತು. ನೋಡುವ ಈ ಸಲ ಬಂದು ಏನು ಧಮಾಕ ಮಾಡ್ತಾರೆ ಏನು ಕತೆ ಅಂತ. ಇವ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಅದು ಕಮೆಂಟ್ ಕಮೆಂಟ್ ಸೆಕ್ಷನ್ ತಿಳಿಸಿ ಗೈಸ್, ನೋಡುವ. ಆ್ಯಂಡ್ ಇದನ್ನು ಬಿಟ್ಟು ನೆಕ್ಸ್ಟ್ ಸ್ಪರ್ಧಿ ಅರವಿಂದ್ ಅಂತ. ಸೊ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಇವ್ರು ಆ್ಯಕ್ಚುಲಿ ನಿಮ್ ನ್ಯೂಮರಾಲಜಿಸ್ಟು ಮತ್ತು ವಾಸ್ತು ಎಕ್ಸ್ಪರ್ಟ್ ಅಂತಲೂ ಹೇಳ್ತಾ ಇದ್ದಾರೆ. ಇವ್ರ ಬಗ್ಗೆ ಕೂಡ ನಂಗೆ ಐಡಿಯಾ ಇಲ್ಲ, ಬಟ್ ನನಗೆ ಗೊತ್ತಿರೋ ಹಾಗೆ ಈ ಗುರುಜಿಗಳು ಮತ್ತು ಈ ಥರ ಎಲ್ಲ ಬಂದಾಗ ಅದು ಸ್ವಲ್ಪ ಕಿರಿಕಿರಿಯೇ ಆಗುತ್ತೆ. ಯಾಕಂದ್ರೆ ಅವ್ರು ಹೇಳೋದನ್ನು ತುಂಬ ಜನ ತುಂಬ ಒಂದು ರೀತಿ ಕ್ವಶನ್ ಮಾಡೋಂಥದ್ದು, ಏನೋ ಒಂದು ರೀತಿ ಮಾತಾಡೋದೆಲ್ಲ ಮಾಡ್ತಾರೆ. ಚಂದನ್ ಶೆಟ್ಟಿ ಅವರ ಚಂದ ಚಂದನ್ ಶೆಟ್ಟಿ ಅವರ ಸೀಸನ್ ಕೂಡ ಒಬ್ಬರು ಇದ್ದರು. ಸೊ ಚಂದನ್ ಶೆಟ್ಟಿ ಅವರು ಒಂದು ಅವ್ರ ಬಗ್ಗೆ ಒಂದು ಒಳ್ಳೆ ರೀತಿ ಪಾಸಿಟಿವ್ ಆಗಿ ಹೇಳಿದ್ರು ಕೂಡ ಸ್ಟಿಲ್ ಒಂದಿಷ್ಟು ಜನ ಮಾತಾಡುವಂಥದ್ದೆಲ್ಲ ನೋಡಿದ್ವಿ, ಹೊರಗಡೆ ಕೂಡ ಅದು ನಡೆಯುತ್ತೆ. ಸೊ ಈ ಸಲ ಇವ್ರು ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ ಏನು ಕಥೆಯಿಂದ ಕಾದು ನೋಡಬೇಕಾಗತ್ತೆ. ಇವರು ಕೂಡ ಕನ್ಫರ್ಮ್ ಅಂತ ಹೇಳಿದ್ದಾರೆ, ಕಾದು ನೋಡುವ. ಆ್ಯಂಡ್ ಇದಾದಮೇಲೆ ನೆಕ್ಸ್ಟ್ ಸ್ಪರ್ಧೆ ಯಾರಪ್ಪ ಅಂದರೆ ಅದು ನಮ್ಮ ಇಡೀ ರಾಜ್ಯವೇ ಖುಷಿ ಪಡುವಂಥ ವಿಷಯ. ಹೆವಿ ಒಂಥರ ನೆಗೆಟಿವ್ ಟ್ರೋಲರ್ ಕೂಡ ಆಗಿದ್ರು ಇವರು ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಸದ್ದು ಮಾಡಿದರು ನ್ಯೂಸಲ್ಲೆಲ್ಲ. ಬಟ್ ಏನಪ್ಪ ಅಂದರೆ ಈ ರೀಸೆಂಟ್ ಟೈಮಲ್ಲಿ ಕೂಡ ನೆಗೆಟಿವ್ ಕೂಡ ಆಯಿತು ಸಿಕ್ಕಾಪಟ್ಟೆ ಅವ್ರಿಗೆ. ಒಂದಿಷ್ಟು ಏನೋ ಮಾಡಿದ್ದಾರೆ ಹಾಗೆ ಹೀಗೆ ಅಂತೆಲ್ಲ ಬಂತು, ಅದು ನೀವು ಕೂಡ ನೋಡಿದ್ದೀರಾ. ಯಾರಪ್ಪ ಅಂದರೆ ಅದು ನಮ್ಮ ದಿವ್ಯಾ ವಸಂತ್ ಅವರು, ಅವ್ರ ಮೇಲೆ ಬಂದಿದ್ದಂಥದ್ದು ಇಷ್ಟ ಎಲ್ಲ. ಸೊ ಅದೆಲ್ಲ ಕೇಳಿ ನೋಡಿದಾಗ ಇವಾಗ ಇವ್ರ ಹೆಸರು ಬಂದ ತಕ್ಷಣ ಒಂದಿಷ್ಟು ಚರ್ಚೆ ಆಗುತ್ತೆ, ಗುರು ಇಂಥವ್ರಿಗೆಲ್ಲ ಯಾಕೆ ಮತ್ತೆ ಅವಕಾಶ ಕೊಡಬೇಕು ಅಂತ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಬರಲಿ ಬಿಡಿ, ಒಂದು ತಪ್ಪು ಮಾಡೋ ಸಹಜ, ತಿದ್ಕೊಂಡು ಹೋಗೋದು ಮನುಷ್ಯ ಸಹಜ ಗುಣ ಅಲ್ವಾ, ಬದಲಾಗಲಿ ಒಳ್ಳೆ ರೀತಿ ಹೋಗಲಿ ಅಂತ ಕೂಡ ತುಂಬ ಜನ ಹೇಳ್ಬೋದು. ಬಟ್ ಏನು ಮ್ಯಾಟ್ರ್ ಆಗುತ್ತೆ ಅಂದರೆ ಒಳ್ಳೆ ರೀತಿ ಬದಲಾಗ್ತಾರೆ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಸೊ ಇವರು ಬಿಗ್ ಬಾಸ್ ಮನೆಗೆ ಬಂದು ಏನು ಮಾಡ್ತಾರೆ ಏನು ಕಥೆಯಿಂದ ಕಾದು ನೋಡಬೇಕಾಗತ್ತೆ. ಇವ್ರ ಬಗ್ಗೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಕನ್ಫರ್ಮ್ ಅಂತಲೇ ಹೇಳ್ತಿದ್ದಾರೆ ಇವ್ರು ಬರುವಂಥದ್ದು. ಕಾದು ನೋಡೋಣ ದಿವ್ಯಾ ವಸಂತ್ ಅವರು.
ಬರಲಿ. ಸಿಕ್ಕಾಪಟ್ಟೆ ಸದ್ದು ಮಾಡ್ತಾರಂತ ಮಾತ್ರ ಗೊತ್ತು, ಮಾತ್ರ ಮಾತಲ್ಲಂತೂ ಜೋರಾಗಿದ್ದಾರೆ, ಮೆಂಟಲಿ ಕೂಡ ಸ್ಟ್ರಾಂಗ್ ಇದ್ದಾರೆ ಅಂತ ಅನಿಸುತ್ತೆ. ಆ್ಯಂಡ್ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ನೀವು ನೋಡಿರ್ಬೋದು, ಇವ್ರದ್ದು ಸಿಕ್ಕಾಪಟ್ಟೆ ಕತೆಗಳು ನಡೀತು, ಕಾಂಟ್ರವರ್ಸಿಗಳೇ ಜಾಸ್ತಿ ಇದೆ ಇವ್ರದ್ದು ಒಂದು ಎಷ್ಟೋ ವಿಷಯಗಳಲ್ಲಿ. ಇವಾಗ ಹೆಂಗೆ ಬಂದು ಬಿಗ್ ಬಾಸ್ ಮನೇಲಿ ಯಾವ ಥರ ಧಮಾಕ ಮಾಡ್ತಾರೆ ಹೆಂಗೆ ಕತೆ ಅಂತ ಕಾದು ನೋಡುವ. ಇವ್ರ ಬಗ್ಗೆ ಅನಿಸುತ್ತೆ ಗೈಸ್, ಒಟ್ಟಲ್ಲಿ ಇವ್ರದ್ದು ಇವ್ರು ಬಿಗ್ ಬಾಸ್ ಮನೆಗೆ ಬಂದರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ನೋಡುವ ಏನು ಮಾಡ್ತಾರೆ ಕತೆ ಅಂತ. ಆ್ಯಂಡ್ ಇಷ್ಟು ಬಿಗ್ ಬಾಸ್ ಸೆಕೆಂಡ್ ಪಾರ್ಟಲ್ಲಿ ಸಿಕ್ಕಂಥ ಒಂದು ಅಪ್ಡೇಟ್ಗಳು ನನಗೆ ಸ್ಪರ್ಧಿಗಳ ವಿಷಯದಲ್ಲಿ. ಆ್ಯಂಡ್ ಇಲ್ಲಿ ಒಂದು ಲೀಸ್ಟ್ ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು. ಒಂದು ಬ್ಲರ್ ಮಾಡ್ತೀನಿ because ಅವ್ರ ನೇಮ್ನ ರಿವೀಲ್ ಮಾಡಬೇಡಿ ಅಂತ ಹೇಳಿದ್ದಾರೆ, ಹಾಗಾಗಿ ಇದನ್ನು ಬಿಟ್ಟು ನೆಕ್ಸ್ಟು ಸಾಗರ್ ಅವರು ಇದಾರಲ್ಲ, ನಾನು ನೆನ್ ಪಾರ್ಟ್ ಒನ್ ಮತ್ತು ಪಾರ್ಟ್ ಟು ಎರಡು ವೀಡಿಯೋನು ಸೇರಿಸಿ ಮಾತಾಡ್ತಿರೋಂಥದ್ದು, ಆಲ್ಮೋಸ್ಟ್ ಕನ್ಫರ್ಮ್ ಆಗಿರುವಂಥ ಸ್ಪರ್ಧಿಗಳದ್ದು ಹೇಳ್ತಿರುವಂಥದ್ದು. ಸಾಗರ್ ಅವರು ಅಂದರೆ ಸಾಗರ್ ಗೌಡ ನಿಮ್ಗೆ ಗೊತ್ತಿರ್ಬೋದು, ಇವರು ಅನ್ಸುತ್ತೆ ನಮ್ಮ ಪ್ರಕಾರ ಈ ಗೌತಮಿ ಅವ್ರ ಜೊತೆ ಹೀರೋ ಆಗಿ ನಟಿಸಿದ್ರಲ್ಲ ಅವರು, ಸತ್ಯ ಸೀರಿಯಲ್ ಹೀರೋ, ಸೊ ಅವರು ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ. ಆ್ಯಂಡ್ ದಿಲೀಪ್ ಶೆಟ್ಟಿ ಅವರು ಇವಾಗ ನಾನು ಹೇಳಿದ್ನಲ್ಲ ಅವರು, ಮತ್ತು ಇವರು ಇಲ್ಲ ಅಂದರೆ ಆರ್ ಕೆ ಚಂದನ್, ನಿಮಗೆಲ್ಲ ಗೊತ್ತಿರುವಾಗ ಇವಾಗ ಯಾವುದೋ ಒಂದು ಶೋ ಕೂಡ ನಡೆಸ್ತಾ ಇದ್ದಾರೆ, ಅಂದರೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅವರು ಕೂಡ ಸಖತ್ತಾಗಿರೋ ಒಂದು ಫ್ಯಾನ್ ಫಾಲೋಯಿಂಗ್ ಇದೆ, ಹುಡುಗಿರು ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋಯಿಂಗ್ ಇದೆ, ತುಂಬ ಚೆನ್ನಾಗಿದ್ದಾರೆ ಆ್ಯಂಡ್ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಸೊ ನೋಡುವ ಅವ್ರು ಬರ್ತಾರೆ ಹೆಂಗೆ ಕತೆ ಅಂತ. ಇವ್ರು ಬರ್ಬೋದು ಅಂತ ಹೇಳ್ತಾರೆ. ಮತ್ತು ಚೇಜಸ್ ಅದೇ ಟ್ರೋಲ್ ಅಂತ ಹೇಳಿದ್ನಲ್ಲ, ಅವರು ಕಾಲ್ ಹೋಗಿರೋ ಬರೋಂಥ ಚಾನ್ಸ್ ಜಾಸ್ತಿ ಇದೆ ಅನ್ನೋದು ಹೇಳ್ತಾ ಇದ್ದಾರೆ. ಆ್ಯಂಡ್ ದಿವ್ಯಾ ವಸಂತ್ ಅವರು ಇದ್ದಾರಲ್ಲ ಅವರು, ಸೊ ಇವರು ಕೂಡ ಬರುವಂಥ ಚಾನ್ಸಸ್ ಕನ್ಫರ್ಮ್, ಆಲ್ಮೋಸ್ಟ್ ಕನ್ಫರ್ಮ್ ಆಗ್ತಿದೆ ಅವ್ರು ಬರುವಂಥದ್ದು. ಇದಾದಮೇಲೆ ಸ್ಪಂದನ ಸೋಮಣ್ಣ ಅವರು, ಅದೇ ನಿಮಗೆ ಕರಿಮಣಿ ಹೀರೋಯಿನ್ನು, ನಮ್ಮ ಮೈಸೂರು ಹುಡುಗಿ, ಸೊ ಅವರು ಬರ್ತಾರೆ ಅನ್ನೋದು ಕನ್ಫರ್ಮ್ ಆಗ್ತದೆ, ಬಂದರೆ ಚೆನ್ನಾಗಿರುತ್ತಪ್ಪ. ಆ್ಯಂಡ್ ಇದಾದಮೇಲೆ ಇನ್ನೊಂದು ಹೆಸರು ಬರ್ತಿರೋದು ಯಾವುದಪ್ಪ ಅಂದರೆ ಅನನ್ಯ ಅಮರ್. ಸೊ ನಮ್ಮ ಅವ್ರ ಅಕ್ಕನ ಅಕ್ಕ ಅನ್ಸುತ್ತೆ, ಅವ್ರ ಹೆಸರು ಮರ್ತೋಗಿದೆ, ಅವ್ರ ತಂಗಿ ಅಲ್ಲ ಇವರು. ಸೊ ಆ್ಯಕ್ಚುಲಿ ಇವರು ಅವ್ರ ಜೊತೆ ಒಂದು ಸ್ವಲ್ಪ ವೀಡಿಯೋಗಳು ಮಾಡೋದು, ಬ್ಲಾಗ್ಗಳು ಮಾಡೋದು ಅಂತ ಬಂದರು. ವೀಡಿಯೋಗಳ ಜೊತೆಗೆ ಇವರು ರೀಲ್ಸ್ ಮಾಡೋವಂಥದ್ದು, ಕಂಟೆಂಟ್ ಮಾಡೋವಂಥದ್ದು, ಜೊತೆಗೆ ಅಕ್ಕನ ಜೊತೆ ಕಾಣಿಸ್ಕೊಳ್ಳೋದು ಜಾಸ್ತಿ ಆಯಿತು. ಹಾಗೆ ಆಪರ್ಚುನಿಟಿಗಳು ಸಿಕ್ತು, ಅದನ್ನು ತುಂಬ ಚೆನ್ನಾಗಿ ಯೂಸ್ ಮಾಡಿಕೊಂಡ್ರು. ಸೊ ಇವರು ಕೂಡ ಬರ್ತಾರೆ ಅನ್ನೋದು ಕನ್ಫರ್ಮ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಇವ್ರ ಹೆಸರು ಕೂಡ ಕೇಳಿ ಬರ್ತಾ ಇದೆ, ಓಕೆನಾ. ಆ್ಯಂಡ್ ಇಲ್ಲಿ ಇನ್ನೊಂದು ಏನಪ್ಪ ಅಂದರೆ ಇವ್ರ ಬಗ್ಗೆ ನನಗನ್ಸಿದ್ದೇನೆಂದರೆ ಇವ್ರ ಅವಕಾಶಗಳನ್ನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋತಾರೆ ಅಂತ ಅನಿಸುತ್ತೆ. ಸೊ ಈ ಬಿಗ್ ಬಾಸ್ ಸ್ಟೇಜ್ನ ತುಂಬ ಚೆನ್ನಾಗಿ ಯೂಟಿಲೈಸ್ ಮಾಡ್ಕೋತಾರೆ ಅಂತ ನಂಗೆ ಅನ್ಸುತ್ತೆ. ಆ್ಯಂಡ್ ಅಕ್ಕ ತಂಗಿ ಇಬ್ಬರು ಕೂಡ ಹೆವಿ ಟ್ಯಾಲೆಂಟೆಡ್ ಗುರು. ಸೊ ನೋಡುವ ಯಾವ ರೀತಿ ಈ ಪ್ಲ್ಯಾಟ್ಫಾರ್ಮ್ನ ಯೂಸ್ ಮಾಡ್ಕೋತಾರೆ ಹೆಂಗೆ ಕತೆ ಅಂತ ನಿಮಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಇದಾದಮೇಲೆ ಗಿಲ್ಲಿ ನಟ ಅವರು, ಸೊ ಇವರು ಕೂಡ ಬರುವಂಥದ್ದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ, ನೋಡುವ. ಬಟ್ ಏನಪ್ಪ ಅಂದರೆ ಈ ಸುಧಾರಾಣಿ ಮ್ಯಾಮ್ ಇದ್ರಲ್ಲ, ಅವ್ರ ಥರ ನಮ್ಮ ವೀಡಿಯೋಗಳು ತಗೊಂಡು ಏನಾದರೂ ಆ ಥರ ಟ್ರೋಲ್ ಮಾಡಿದ್ರೆ ಈ ಸ್ಪರ್ಧಿಗಳು ನಾವು ಬರ್ತಿಲ್ಲ ಕಣ್ರೋ, ಸುಮ್ಮನೆ ಯಾಕೆ ಹಿಂಗೆ ಡುಬಾಕ್ ಬಿಡ್ತಿದ್ದಾರೆ ಅಂದ್ಬಿಟ್ಟು ಏನಾರು ಮಾಡಿ ಮಾಡಿಬಿಟ್ರೆ ಕಷ್ಟ. ಇಲ್ಲಿ ಏನಾಗುತ್ತೆ ಅಂದರೆ ನಂಬಿಕೆ ಮೇಲೆ ಈ ವಿಡಿಯೋಗಳನ್ನ ಮಾಡುವಂಥದ್ದು. ಈಗ ತುಂಬ ನೇಮ್ಗಳು ಅದು ಇದು ವೆಬ್ಸೈಟಲ್ಲೆಲ್ಲ ಬರುತ್ತೆ, ಅದನ್ನೆಲ್ಲ ತಗೋತಿಲ್ಲ ಈ ಸೀಸನ್. ಯಾಕಂದರೆ ಸ್ವಲ್ಪ ಜಾಸ್ತಿ ಸಬ್ಸ್ಕ್ರೈಬರ್ ಆಗ್ತಿರೋದ್ರಿಂದ ಸ್ವಲ್ಪ ನಂಬ್ತಾ ಇದ್ದಾರೆ ಜನ ಅಂದಾಗ ಓಕೆ, ಆಲ್ಮೋಸ್ಟ್ ಯಾರ್ಯಾರು ಕನ್ಫರ್ಮ್ ಮಾಡ್ತಿದ್ದಾರೆ ಅಂದರೆ ಒಂದು ಎರಡು ಮೂರು ಕಡೆ ಕನ್ಫರ್ಮ್ ಆಯಿತು ಅಂದರೆ ಮಾತ್ರ ಅಪ್ಡೇಟ್ ಮಾಡೋಂಬಿಟ್ಟು ವೆಯ್ಟ್ ಮಾಡ್ತಿದ್ದೆ. ಇವಾಗ ಸದ್ಯಕ್ಕೆ ಇಷ್ಟೊಂದು ಸಿಕ್ಕಿದೆ.
ಇವಾಗ ಇಷ್ಟು ಜನದ ಫೋಟೋ ಹಾಕಿದಾಗ ಅಷ್ಟು ಜನದ್ದು ಯಾರೋ ನೋಡಿರ್ಬೋದು, ನೋಡಿಬಿಟ್ಟು ಕೂಡ ಒಂದಿಷ್ಟು <laughs> ರಿಯಾಕ್ಷನ್ ಕೊಟ್ಟರು ಕೊಡ್ಬೋದು, ಗೊತ್ತಿಲ್ಲ. ಬಟ್ ಏನಪ್ಪ ಅಂದರೆ ಇವ್ರು ಕಾಲ್ ಹೋಗಿದೆ, ಬರ್ತಿದ್ದಾರೆ ಅನ್ನೋದು ಮಾತ್ರ ಅಪ್ಡೇಟ್ಗಳು ಸಿಗ್ತದೆ. ಇವ್ರ ಹೆಸರು ಸುಮ್ಮ ಸುಮ್ಮನೆ ಅಂತೂ ಬರಲ್ಲ. ಬಟ್ ಏನಾಗುತ್ತೆ ಸಮ್ ಟೈಮ್ಸ್ ಅಂದರೆ ಕೆಲವೊಬ್ರು ವೈರಲ್ ಮಾಡ್ತಾರೆ, ಅದು ಯಾಕೆ ಮಾಡ್ತಾರೆ ಅನ್ಕೋತೀನಿ ನನಗೂ ಗೊತ್ತಿಲ್ಲ. ನೋಡುವ ಏನಾಗುತ್ತೆ, ಇಷ್ಟು ಜನದಲ್ಲಿ ಎಷ್ಟು ಜನ ಬರ್ತಾರೆ ಎಷ್ಟು ಜನ ಬರಲ್ಲ, ಕಾದು ನೋಡಬೇಕಾಗತ್ತೆ. ಇವ್ರ ಜೊತೆಗೆ ಇನ್ನೊಬ್ರು ಕಾಂಟ್ರವರ್ಸಿ ಇರೋರನ್ನ ಬ್ಲರ್ ಮಾಡಿದ್ನಲ್ಲ, ಸೊ ಅವ್ರದ್ದು ಕೂಡ ಕಾಂಟ್ರವರ್ಸಿ ಇರೋವಂಥ ವ್ಯಕ್ತಿನೇ. ಸೊ ನೋಡುವ, ಅವ್ರನ್ನ ನೇಮ್ನು ಕೂಡ ಒಂದು ಮೂರು ದಿನ ಆದ್ಮೇಲೆ ರಿವೀಲ್ ಮಾಡಿ ಅಂತ ಹೇಳಿದ್ದಾರೆ, ರಿವೀಲ್ ಮಾಡೋಣ, ಓಕೆನಾ? ಇಷ್ಟು ಸಿಕ್ಕಿದೆ ಸದ್ಯಕ್ಕೆ. ಒಟ್ನಲ್ಲಿ ಗೈಸ್, ಇಷ್ಟು ಜನದಲ್ಲಿ ಏನು ಪಾರ್ಟ್ ಒನ್ ಪಾರ್ಟ್ ಟು ಮಾಡಿದ್ದೀವಿ ಅಷ್ಟು ಆಲ್ಮೋಸ್ಟ್ ಕನ್ಫರ್ಮ್ ಆಗಿರೋಂಥ ಸ್ಪರ್ಧಿಗಳಂತಲೇ ನಮಗೆ ಜೆನ್ಯೂನಾಗಿ ಅಪ್ಡೇಟ್ ಕೊಡೋವಂಥವ್ರೆ ಹೇಳಿರುವಂಥದ್ದು. ಬಟ್ ಎಷ್ಟು ಜನ ಚೇಂಜ್ ಆಗುತ್ತೆ ಹೆಂಗತ್ತೆ ನೋಡೋಣ. ಆ್ಯಂಡ್ ಇದು ಮೇಯ್ನಾಗಿ ನಾನು ಫೋಟೋಗಳು ಹಾಕಿದ್ನಲ್ಲ ಅದೆಲ್ಲನೂ ಕೊಟ್ಟಿದ್ದಂಥದ್ದು, ಅಂದರೆ ಅಪ್ಡೇಟ್ ಮಾಡಿರುವಂಥದ್ದು ಯಾರಪ್ಪ ಅಂದರೆ ಆನೆಸ್ಟ್ ರಿವ್ಯೂ ಅಂತ. ಆ್ಯಕ್ಚುಲಿ ಅವ್ರ ನೇ ಅವ್ರ ಅಪ್ಡೇಟ್ ಯಾಕೆ ತೊಗೊಂಡು ಮಾತಾಡಿದ್ದೀನಿ ಅಂದರೆ ಆಲ್ಮೋಸ್ಟ್ ಅವ್ರು ಯಾ ಯಾರ್ಯಾರು ನೇಮ್ ಹೇಳಿದ್ರು ಅದೇ ನನಗೆ ಸುಮಾರು ಜನ ಅಪ್ಡೇಟ್ಗಳನ್ನ ಕನ್ಫರ್ಮ್ ಮಾಡಿದ್ದಂಥದ್ದು. ಸೊ ನನ್ನ ಪ್ರಕಾರ ಜೆನ್ಯೂನ್ ಇದ್ದಾರೆ ಅಂತ ನನಗಂತೂ ಅನಿಸುತ್ತಪ್ಪ. ಸೊ ಹಾಗಾಗಿ ವೀಡಿಯೋದಲ್ಲಿ ನಾನು ಹೇಳಿದ್ದೀನಿ. ಆ್ಯಂಡ್ ಅವ್ರ ಟ್ವಿಟರ್ ಅಕೌಂಟ್ ಇದೆ, ಅವರ ಬೇರೆ ಸೋಷಿಯಲ್ ಮೀಡಿಯಾದ ನನಗೆ ಗೊತ್ತಿಲ್ಲ, ಟ್ವಿಟರ್ ಅಕೌಂಟ್ನ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಬಿ ಬಿ ಕೆ ಅಪ್ಡೇಟ್ ಕೂಡ ಅವ್ರು ಕೊಡ್ತಾ ಇರ್ತಾರೆ, ಸಪೋರ್ಟ್ ಮಾಡಿ. ಆ್ಯಂಡ್ ಸಿಗೋಣ ಮತ್ತೆ guys. Thank you guys, love you guys, bye.